ನಾನು ಜಿ ಬಿ ವಿನಯ್ ಕುಮಾರ್ ಅಂತಂದು ಸ್ವಾಭಿಮಾನಿ ಬಳಗ ರಾಜ್ಯಾಧ್ಯಕ್ಷ. ನಿಮಗೆ ನ್ಯೂಸನ್ನು ಫಾಲೋ ಮಾಡಿದರೆ ಗೊತ್ತಿರುತ್ತೆ, ಪಕ್ಕದ ದಾವಣಗೆರೆಯಲ್ಲಿ last year two thousand twenty four M P ಎಲೆಕ್ಷನಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ರಾಜ್ಯದಲ್ಲೇ ಅತ್ಯಂತ ಹೆಚ್ಚು ಮತಗಳನ್ನು ಪಡೆದಂಥ ಪಕ್ಷೇತರ ಅಭ್ಯರ್ಥಿ, ಅಂದರೆ ಐವತ್ತೇಳನೇ ಹೈಯೆಸ್ಟ್ ಮತಗಳು. ನಾನು ರಾಜ್ಯದ ತುಂಬ ಈಗ ಪ್ರವಾಸ ಮಾಡ್ತಾ ಇದ್ದೀನಿ, ಒಂದು ಹೊಸ ರಾಜಕೀಯ ಪ್ರಜ್ಞೆ ಮೂಡಿಸಬೇಕು ಅಂತಂದು. ಅದರಲ್ಲೂ ಯುವಕರಲ್ಲಿ, ಎಸ್ಪೆಷಲಿ ಯೂತಲ್ಲಿ ಒಂದು ಇನ್ಹಿಬಿಷನ್ ಅಂತ ಹೇಳ್ತೀವಿ. ಅಂದರೆ ನಾವು ರಾಜಕಾರಣಕ್ಕೆ ಯಾಕೆ ಬರಬೇಕು, ರಾಜಕಾರಣಕ್ಕೆ ಬರೋದಕ್ಕೆ ಹಲವಾರು ಅಡೆತಡೆಗಳಿದಾವೆ ಅಂತಂದು ಎಲ್ಲರ ಮನಸ್ಸಲ್ಲೂ ಇದೆ. ಸೊ ನಾನು ಒಬ್ಬ ಯೂತ್ ಆಗಿ, ರೆಪ್ರೆಸೆಂಟೇಟಿವ್ ಆಫ್ ಯೂತ್ ಆಗಿ ಒಂದು ಅವೇರ್ನೆಸ್ ಏನಪ್ಪ ಅಂತಂದರೆ, ನೀವು ಬರಬೇಕು ರಾಜಕಾರಣಕ್ಕೆ. ಯಾಕೆಂತಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾಯಿದ್ರು, ಯಾವಾಗ ಯೋಗ್ಯರು, ಶಿಕ್ಷಣವಂತರು, ಸುಶಿಕ್ಷಿತರು ಯಾವಾಗ ರಾಜಕಾರಣದಿಂದ ದೂರ ಉಳಿತಾರೆ ಅವಾಗ ನಮ್ಮನ್ನು ಅಯೋಗ್ಯರು ಆಳ್ತಾರೆ ಅಂತಂದು ಡಾಕ್ಟರ್ ಅಂಬೇಡ್ಕರ್ ಹೇಳ್ತಾಯಿದ್ರು. ಇದನ್ನು ಒಂದು ಸುಮಾರು ಒಂದು ಎರಡು ಸಾವಿರ ವರ್ಷದಿಂದ ಪ್ಲೇಟೋ ಕೂಡ ಹೇಳಿದ್ರು ಇದೇ ಮಾತನ್ನು. ಸೊ ಈಗ ನಮ್ಮ ಭಾರತ ಪ್ರಜಾಪ್ರಭುತ್ವ ಆದರೂ ಕೂಡ ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿ ನಾವೆಲ್ಲ ನೋಡ್ತೀವಿ, ನ್ಯಾಯ ಅಂತ ಇದೆ, ಸಮಾನತೆ ಅಂತ ಇದೆ, ಸ್ವಾತಂತ್ರ್ಯ ಅಂತ ಇದೆ. ಸೊ ಇವೆಲ್ಲ ಭ್ರಾತೃತ್ವ ಅಂತಂದು ಇವೆಲ್ಲ ಪ್ರಿನ್ಸಿಪಲ್ಸ್, ಇವೆಲ್ಲ ವ್ಯಾಲ್ಯೂಸು ಇದ್ದರೂ ಕೂಡ ಎಲ್ಲರಿಗೂ ಕೂಡ ಒಂದು ಆಪರ್ಚುನಿಟಿ ಸಿಗ್ತಾ ಇಲ್ಲ, ಸಮಾನ ಅವಕಾಶ ರಾಜಕಾರಣದಲ್ಲಿ ಆ್ಯಸ್ ಎ ರೆಪ್ರೆಸೆಂಟೇಟಿವ್ ಅಂತ. ಸೊ ನಾನು ಹೀಗೆ ಓಡಾಡಬೇಕಾದ್ರೆ ನಮ್ಮನ್ನು I think follow ಮಾಡ್ತಾಯಿದ್ರು ಅನಿಸುತ್ತೆ.
ಹೌದು ಹೌದು ಸರ್.
rattihalli ಮತಕ್ಷೇತ್ರ ಒಂದನೇ ವಾರ್ಡಿನ ದೇವರಾಜ್ ಕಡೂರವರು, ಅವರು ಹುಬ್ಬಳ್ಳಿಯ ಪ್ರತಿಷ್ಠಿತ, ಇಡೀ ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಬಿ ವಿ ಬಿ ಎಂಜಿನಿಯರಿಂಗ್ ಕಾಲೇಜಲ್ಲಿ ಗ್ರ್ಯಾಜುಯೇಟು. ಇವಾಗ ನಾವು ಬೆಂಗಳೂರಿಗೆ ಬಂದರೆ R V college best college ಅಂತ ಹೇಳ್ತೀವಿ, ಹಂಗೆ ನೀವು ಉತ್ತರ ಕರ್ನಾಟಕಕ್ಕೆ ಹೋದರೆ B V B college best engineering college. ಅಲ್ಲಿ ಗ್ರ್ಯಾಜುಯೇಟ್ ಆಗಿ ಸುಮಾರು ಹದಿನೇಳರಲ್ಲಿ ಪಾಸ್ಔಟ್ ಆಗಿ ಎಂಟು ಒಂಬತ್ತು ವರ್ಷ ಅಲ್ಲಿ ಇಲ್ಲಿ ಕೆಲಸ ಮಾಡಿ ಭಾಳ ಚೆನ್ನಾಗಿರೋ ಅನುಕೂಲವಂತರು. ಬಟ್ rattihalli ಒಂದು ತಾಲೂಕು ಆದಾಗಿಂದ, ಎರಡು ಸಾವಿರದ ಹದಿಮೂರು ಆದಾಗಿಂದ ರಟ್ಟಿಹಳ್ಳಿನಲ್ಲಿ ವಾಸ ಇದ್ದು ಕೂಡ ಇವತ್ತಿನವರೆಗೂ ಕೂಡ ಮೂಲಭೂತ ಸೌಕರ್ಯ ಸಿಗದೇ ಇರೋದ ಕಾರಣ ಅವರೆಲ್ಲ ಎಲ್ಲ ಒಂದು ಕಡೆ ಅವರಲ್ಲಿ ಒಂದು, ಈ ನಾನಾಗಲೇ ಹೇಳಿದ್ನಲ್ಲ, ರಾಜಕೀಯ ಪ್ರಜ್ಞೆ ಅನ್ನೋದು ಜಾಗೃತಿಯಾಗಿದೆ. ನಾವು ನಮ್ಮ ಕಂಫರ್ಟ್ ಝೋನಲ್ಲಿ ಇರೋದು ಬೇಡ. ಆ್ಯಸ್ ಎ ಯೂತ್ ನಾವು ರಿಸ್ಕ್ ತೊಗೊಂಡು, ಇಲ್ಲಿ ನೋಡಿ ರಿಸ್ಕ್ ಅಂತಂದು ಹೇಳ್ತೀವಿ ನಾವು, ರಾಜಕಾರಣಕ್ಕೆ ಬರೋದು ರಿಸ್ಕ್ ಆಗಿರಬಾರ್ದು, ತುಂಬ ನ್ಯಾಚುರಲ್ ಆಗಿ ಸಹಜವಾಗಿ ಬರುವಂಥ ಒಂದು ಓಪನ್ ಡೋರ್ ಪಾಲಿಸಿ ಇರಬೇಕು. ಇವತ್ತೇನಾಗಿದೆ, ಓಪನ್ ಡೋರ್ ಪಾಲಿಸಿ ಇಲ್ಲ ಅಂತಂದರೆ ನೀವೆಲ್ಲರೂ ಬರೀ ನಾವು ನಿಮ್ಮನ್ನು ಬೆಳೆಸ್ತೀವಿ ಅನ್ನೋ ಒಂದು ಓಪನ್ ಡೋರ್ ಪಾಲಿಸಿ ಇಲ್ಲ ರಾಜಕಾರಣದಲ್ಲಿ. ಎಲ್ಲ ಪಕ್ಷಗಳು ಕೂಡ ತಮ್ಮ ಸ್ವತ್ತಾಗಿ ಮಾಡ್ಕೊಂಡು ಇವತ್ತು ಕುಟುಂಬ ರಾಜಕಾರಣ ಇರ್ಬೋದು, ಪಾಳೆಗಾರಿಕೆ ಸಂಸ್ಕೃತಿ ಇರ್ಬೋದು, ನಾವೊಂದು ಪಟ್ಟಣ ಪಂಚಾಯತಿಯಿಂದ ಇವತ್ತು ಎಂ ಪಿ ಕಾನ್ಸ್ಟಿಟ್ಯೂಯೆನ್ಸಿ ತನಕ ನೋಡ್ಕೊತ ಬರ್ತಾ ಇದ್ದೀವಿ. ಭಾಳ ಸಂತೋಷ ಆಯಿತು ದೇವರಾಜ್ ಅವರು ನಾನು ಇಂಡಿಪೆಂಡೆಂಟ್ ನಿಂತ್ಕೊಂಡಿದ್ದೀನಿ ಅಂತಂದಾಗ. ಸೊ ನಾನೀಗ ರಟ್ಟಿಹಳ್ಳಿನಲ್ಲಿ ಸರ್ಕಲಲ್ಲಿ ಇಳ್ಕೊಂಡು ಬಂದೆ, ಮಳೆ ಬರ್ತಾ ಇದೆ ಹೊರಗೆ. ಬರಬೇಕಾದ್ರೆ ನಾನು ಅಬ್ಸರ್ವ್ ಮಾಡಿದ್ದೇನಂತಂದರೆ, ರೋಡಲ್ಲಿ ಯಾವುದೂ ರೋಡು ಕೂಡ ಸರಿ ಇಲ್ಲ, ಡಾಂಬರ್ ಇಲ್ಲ, ಹಲವಾರು ಗುಂಡಿಗಳಿದ್ದಾವೆ, ಖಾಲಿ ಇರೋ ಸೈಟಲ್ಲೆಲ್ಲ ದೊಡ್ಡ ದೊಡ್ಡ ಪೊದೆಗಳು ಬೆಳೆದಿದ್ದಾವೆ. ಒಂದು ರೋಡಿಂದ ಇನ್ನೊಂದು ರೋಡು ಕ್ರಾಸ್ ಮಾಡಬೇಕಾದ್ರೆ ಆ ಕಡೆ ಯಾರು ಬರ್ತಾರೆ, ಈ ಕಡೆ ಯಾರು ಬರ್ತಾರೆ ಕಾಣಲ್ಲ.
ಇನ್ಫ್ರಾಸ್ಟ್ರಕ್ಚರ್, ಮೂಲಭೂತ ಸೌಕರ್ಯ ಅಂತ ಬಂದಾಗ ಎರಡು ಥರ ಇರುತ್ತೆ. ಒಂದು ಫಿಸಿಕಲ್ ಇನ್ಫ್ರಾಸ್ಟ್ರಕ್ಚರ್ ಅಂತಂದ್ಬಿಟ್ಟು, ಇನ್ನೊಂದು ಸೋಷಿಯಲ್ ಇನ್ಫ್ರಾಸ್ಟ್ರಕ್ಚರ್ ಅಂತ. ಸೋಷಿಯಲ್ ಇನ್ಫ್ರಾಸ್ಟ್ರಕ್ಚರ್ ಅಂತಂದರೆ ನಮ್ಮದು ಸ್ಕೂಲು, ಹಾಸ್ಪಿಟಲ್ಸು, ಪಬ್ಲಿಕ್ ಪಾರ್ಕ್ಸು, ಅದು ಇಲ್ಲ ಅಂತ ನನ್ನ ಭಾವನೆ. rattihalliನಲ್ಲಿ ಅವರು ಕೂಡ ಹೇಳಿದರು, ಅದು ಯಾವುದೂ ಕೂಡ ಇರೋವಂಥದ್ದು ಆಲ್ರೆಡಿ ಏನು ಶಿಥಿಲಾವಸ್ಥೆ ಅಂತ ಹೇಳ್ತಿಲ್ಲ, ಆ ರೀತಿಯಲ್ಲಿದೆ. ಮೂಲಭೂತ ಸೌಕರ್ಯ ಅಂತಂದರೆ ರೋಡು, ಅದು ನಮಗೆ ಬಹಳ ಒಬ್ಬ ಮನುಷ್ಯ, ಅಗೇನ್ ನಾವು going back to constitution, dignified ಆಗಿ ಬದುಕಬೇಕು ಅನ್ನೋದಾದರೆ ನಮಗೆ ಬೇಕಾಗಿರೋದೇನು? ಸರಿಯಾದ ರಸ್ತೆ, ಸರಿಯಾದ ಚರಂಡಿ. ನಮಗೆ ಸೊಳ್ಳೆಗಳು ಕಚ್ಚೋದು, ರೋಗಗಳು ಬರೋದು ನಿಂತಿರೋ ನೀರಿಂದ ಕಾರಣ ಇರ್ತದೆ, ಅಥವಾ ಪಕ್ಕದ ಸೈಟಲ್ಲಿ ಕೊಳೆ ಅಥವಾ ಕಸ ಬಿದ್ದಿರೋದ್ರಿಂದ. ಇವೆಲ್ಲ ಒಂದು ಸಮರ್ಪಕವಾಗಿ ಇಲ್ಲದೆ ಇರೋದು ಏನು ಹೇಳುತ್ತೆ ಅಂದರೆ ಒಂದು ವ್ಯವಸ್ಥೆ ಇಲ್ಲ ಅಂತಂದು, ಒಂದು ಸಿಸ್ಟಮ್ ಇರಬೇಕು. ಅದು ವೆಲ್ ಆಯಿಲ್ಡ್ ಸಿಸ್ಟಮ್ ಅಂತ ಹೇಳಿದ್ರೆ ಆಟೋಮೆಟಿಕ್ಕಾಗಿ ಆ ಸಿಸ್ಟಮಲ್ಲಿ ಬೆಳಗ್ಗೆ ಬಂದು ಎಲ್ಲ ಕಸ ಬಾಚ್ಕೊಂಡು ಹೋಗಬೇಕು, ಚರಂಡಿ ನೀರು ಹರಿದು ಒಂದೆಲ್ಲೋ ಒಂದು ಕಡೆ ಅದು ಸೀವೇಜ್ ಟ್ರೀಟ್ಮೆಂಟ್ ಪ್ಲ್ಯಾಂಟ್ ಹೋಗಿ ಅದು ಶುದ್ಧೀಕರಣ ಆಗಿ ಮತ್ತೆ ವಾಪಸ್ಸು ಮನೆ ಬಳಕೆಗೆ ಬರಬೇಕು, ಕುಡಿಯೋ ನೀರಿನ ವ್ಯವಸ್ಥೆ ಇರಬೇಕು. ಇದೆಲ್ಲ ಇದ್ದಾಗ ಏನಾಗುತ್ತೆ, ಇಲ್ಲೆಲ್ಲ ಎಜುಕೇಟೆಡ್ ಇದ್ದಾರೆ ವಾರ್ಡ್ ಒನ್ನಲ್ಲಿ, ಅವರಿಗೆ ರೆಪ್ರೆಸೆಂಟೇಟಿವ್ ಇರಲಿಲ್ಲ. ಹಾಗಾಗಿ ಇವ್ರು ಬಂದಿರೋದ್ರಿಂದ ನಾನು ಭಾಳ ಸಂತೋಷದಿಂದ, ಭಾಳ ಅಭಿಮಾನದಿಂದ ಅವ್ರ ಸಪೋರ್ಟಿಗೋಸ್ಕರ ಬಂದಿದ್ದೀನಿ, ಅವ್ರ ಪರವಾಗಿ ಪ್ರಚಾರ ಮಾಡೋದಕ್ಕೆ ಬಂದಿದ್ದೀನಿ.